ಮುಖ್ಯಮಂತ್ರಿಗಳ ಆದೇಶ ಯಾವ ತಾರೀಕಿಗೆ? ಅದಕ್ಕೆ ಯಾಕೆ ನೌಕರಿ ಮಾಡ್ತೀರಿ ನೀವು? ಬೀದರ್ದಾಗ ಹುಟ್ಟು ಬೀದರ್ ಅನ್ನ ನೀರು ತಿಂದಿರಿ ನೀವು.
ಎಷ್ಟು ದಿನ ಆಯ್ತು ಅಂದಾಜು?
ಗೊತ್ತಾಗಲ್ವಾ ಸಿಲ್ವಾ?
ಎಷ್ಟು ದಿನ ಆಯ್ತು ಅಂದಾಜು?
ಏನ್ ಇಲ್ಲ, ಒಂದ್ ಸೆಕೆಂಡ್. ಮೂರ್ತನ ಮಾಡ್ತೀರಾ ಇಲ್ಲ ನಮ್ಮ ರಾಜ್ಯಾಧ್ಯಕ್ಷ ನಮ್ಮ ಬಿಜೆಪಿ ಏನ್ ಪ್ರತಿಯೊಂದು ಗೊತ್ತಿಲ್ಲ ಗೊತ್ತಿಲ್ಲ ಏನ್ ಮಾಡ್ತೀರಾ ನೀವು?
ಮಾನ್ಯ ರಾಜ್ಯಪಾಲ ಅವರಿಗೆ ತಾವು ಮನವಿಯನ್ನು ಸಲ್ಲಿಸಿದಂತ ತಾವು ತಿಳಿಸಿದ್ರೆ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಇವತ್ತೇ ಮಾನ್ಯ ರಾಜ್ಯಪಾಲರಿಗೆ ಕಳಿಸ್ತೀವಿ ಸರ್. ಆಮೇಲೆ ಮುಖ್ಯಮಂತ್ರಿಯವರದ್ದು ಆದೇಶ ಸರ್, ಇಲ್ಲಿವರೆಗೂ ಅವ್ರದ್ದೇನು ನಮ್ಮ ಡೈರೆಕ್ಷನ್ ಬಂದಿದೆ, ಬಂದ ಮೇಲಿಂದ ಯಾವುದು ನಾವು ಇನ್ಕಾರ್ಪೊರೇಷನ್ ಮಾಡಿಲ್ಲ. ವಕ್ಫು ಫೈನಲ್ ಇನ್ಕಾರ್ಪೊರೇಷನ್ ಮಾಡುವಂಥದ್ದು ಯಾವುದು ಕ್ರಮ ಕೈಗೊಂಡಿಲ್ಲ.
ಬಸವಗಿರಿ.
ಬಸವಗಿರಿ.
ಇಲ್ಲ ಸರ್.
ಆದೇಶ ಬಂದಿಲ್ವಾ ಅಷ್ಟು ಹೇಳಿ.
ಏನ್ ಸರ್?
ಆದೇಶ ಸರ್ಕಾರದಿಂದ ಯಾವ್ದು ಆದೇಶ ಬಂದಿಲ್ವಾ?
ಇಲ್ಲ ಸರ್, ಮುಖ್ಯಮಂತ್ರಿಯವರಿಂದ ಏನು ಆದೇಶ ಬಂದಿದೆ ಸರ್, ಅದು ಆ ಆದೇಶ ಅಂದ್ರೆ ಬಂದ ಮೇಲಿಂದ ಯಾವುದು ನಾವು ಇನ್ಕಾರ್ಪೊರೇಷನ್ ಮಾಡಿಲ್ಲ.
ಏನು ಅಂತ ಮುಖ್ಯಮಂತ್ರಿಗಳ ಆದೇಶ ಏನು?
ಅಂದ್ರೆ ಸರ್,
ಆಮೇಲೆ ಅದನ್ನ ಇನ್ಕಾರ್ಪೊರೇಷನ್ ಆಗಿದ್ದನ್ನ ಡಿಲೀಟ್ ಮಾಡ್ಲಿಕ್ಕೆ ಯಾವ ರೀತಿ ಆದೇಶ ಬಂದಿದೆ ಬಂದಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಬರ್ತದೆ.
ಮಾನ್ಯ ಮುಖ್ಯಮಂತ್ರಿಯವರದ್ದು ಆದೇಶ ಏನು ಬಂದಿದೆ ಸರ್, ಬಂದಾದ್ಮೇಲಿಂದ ನಾವು ಎಂಟ್ರಿ ಮಾಡುವಂಥದ್ದು ಯಾವುದು ಕ್ರಮ ಕೈಗೊಂಡಿಲ್ಲ.
ಮಾಡ್ಬೇಕಲ್ಲ.
ಇಲ್ಲ ಸರ್, ಅಂದ್ರೆ ವಕ್ಫ್ ಎಂಟ್ರಿ ನಾವು ಯಾವುದು ಕ್ರಮ ಕೈಗೊಂಡಿಲ್ಲ ಸರ್.
ಹೇಳಿ, ಅದನ್ನೇ ಹೇಳ್ತಾ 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 ಸಾವಿರಾರು ಸಂಖ್ಯೆಯಲ್ಲಿ ಇದ್ದಾರೆ ಹಿಂದೆ.
ಅದೇ ಹೇಳ್ತಾ ಇದ್ದೀನಿ ಸರ್, ಮಾನ್ಯ ಮುಖ್ಯಮಂತ್ರಿ ಅವ್ರದ್ದೇನು ಆದೇಶ ಬಂದಿದೆ ಸರ್, ಬಂದಾದ್ಮೇಲಿಂದ ನಾವು ವಕ್ಫ್ ಎಂಟ್ರಿ ಮಾಡುವಂಥದ್ದು ಯಾವುದು
ತೆಗೆಯುವ ಆದೇಶ ಬಂದಿಲ್ಲ ನಿಮ್ಗೆ.
ಇಲ್ಲ ಸರ್.
ಹಾಕುವ ಆದೇಶ ಮಾಡ್ಬೇಡಿ ಅಂತ ಹೇಳಿದ್ರೆ ಹಾಕ್ತಾ ಇಲ್ಲ ಅಷ್ಟೇ. ತೆಗೆಯುವ ಆದೇಶ ಬಂದಿಲ್ಲ ನಿಮ್ಗೆ.
ಸಿದ್ದರಾಮಯ್ಯ ಆದೇಶ ಬಂದಿಲ್ಲ ಅಂದ್ರೆ ತೆಗೆಯೋ ಆದೇಶ ಮಾಡ್ಬೇಕು ನೀವು.
ಒಂದ್ ಸೆಕೆಂಡ್. ಮುಖ್ಯಮಂತ್ರಿಗಳ ಆದೇಶ ಯಾವ ತಾರೀಕಿಗೆ? ಅದಕ್ಕೆ ಯಾಕೆ ನೌಕರಿ ಮಾಡ್ತೀರಿ ನೀವು? ಬೀದರ್ದಾಗ ಹುಟ್ಟು ಬೀದರ್ ಅನ್ನ ನೀರು ತಿಂದಿರಿ ನೀವು.
ಎಷ್ಟು ದಿನ ಆಯ್ತು ಅಂದಾಜು?
ಗೊತ್ತಾಗಲ್ವಾ ಸಿಲ್ವಾ?
ಎಷ್ಟು ದಿನ ಆಯ್ತು ಅಂದಾಜು?
ಏನ್ ಇಲ್ಲ, ಒಂದ್ ಸೆಕೆಂಡ್. ಮೂರ್ತನ ಮಾಡ್ತೀರಾ ಇಲ್ಲ ನಮ್ಮ ರಾಜ್ಯಾಧ್ಯಕ್ಷ ನಮ್ಮ ಬಿಜೆಪಿ ಏನ್ ಪ್ರತಿಯೊಂದು ಗೊತ್ತಿಲ್ಲ ಗೊತ್ತಿಲ್ಲ ಏನ್?
ನಮ್ಮ ಹೋರಾಟಕ್ಕೆ ಬಿಜೆಪಿ
ನಮ್ಮ ಭೂಮಿ, ನಮ್ಮ ಭೂಮಿ.